ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಒಂದು ಕಾರ್ತಿಕ ಮಾಸದಲ್ಲಿ ಬರುವಂತಹ ಶ್ರೇಷ್ಠವಾದಂತಹ ಹುಣ್ಣಿಮೆ ಬಂದಿದೆ ಸ್ನೇಹಿತರೆ. ಹೌದು, ಕಾರ್ತಿಕ ಮಾಸದಲ್ಲಿ ಅದರಲ್ಲೂ ನಾಳೆ ಶುಕ್ರವಾರದ ದಿವಸ ಬಂದಿದೆ. ಈ ಒಂದು ಶುಕ್ರವಾರದ ದಿವಸ ಬಂದಿರುವಂಥ ಹುಣ್ಣಿಮೆ ತುಂಬ ಶಕ್ತಿಶಾಲಿಯಾದಂತಹ ಹುಣ್ಣಿಮೆ. ಈ ಹುಣ್ಣಿಮೆ ದಿನ, ನಾಳೆ ಹುಣ್ಣಿಮೆ ದಿನ ಈ ಒಂದು ದೀಪಾರಾಧನೆ ಮಾಡಿ ಅಂದರೆ ಬೂದುಗುಂಬಳಕಾಯಿಯ ಒಂದು ದೀಪಾರಾಧನೆ ಅಂತ ಹೇಳ್ತಾರೆ. ತುಂಬ ಶ್ರೇಷ್ಠವಾದಂತಹ ದೀಪಾರಾಧನೆ. ಎಂಥದೇ ಕಷ್ಟ ಇದ್ದರೂ ಸಹ ಪರಿಹಾರ ಆಗುತ್ತೆ ಸ್ನೇಹಿತರೆ ಈ ಒಂದು ದೀಪಾರಾಧನೆ ಮಾಡುವುದರಿಂದ. ಅದರಲ್ಲಿ ಎಲ್ಲಿ ಮಾಡಬೇಕು ಅಂದರೆ ಮನೆಯಲ್ಲಂತೂ ಮಾಡಬೇಡಿ ಇದನ್ನು. ನಾಳೆ ಸಾಧ್ಯ ಆದರೆ ಇವತ್ತು ತೊಗೊಂಡು ಬಂದು ನಾಳೆ ಎಂಥ ಕಷ್ಟ ಇದ್ರೂ ಸಹ ಪರಿಹಾರ ಆಗುತ್ತೆ. ನಿಮಗೆ ನಂಬಿಕೆ ಇದ್ದರೆ ನಮ್ಮ ಕಷ್ಟ ಪರಿಹಾರ ಆಗಬೇಕು ಅನ್ನುವಂಥ ಒಂದು ಭಾವನೆ ನಿಮಗಿದ್ದರೆ ಖಂಡಿತ ಈ ಒಂದು ದೀಪಾರಾಧನೆ ಮಾಡಿ. ಖಂಡಿತ ನಾವು ಮಾಡಿದಂಥ ಪೂಜೆಯ ಫಲ, ನಾವು ಮಾಡಿದಂಥ ದೇವರಲ್ಲಿಟ್ಟಿರುವಂಥ ನಂಬಿಕೆ, ನಮ್ಮ ಒಂದು ಪೂಜೆಯ ಫಲ ಎಂದಿಗೂ ವ್ಯರ್ಥ ಆಗುವುದಿಲ್ಲ. ಇಂದಲ್ಲ ನಾಳೆ ಅದರ ಫಲ ಸಿಕ್ಕೇ ಸಿಗುತ್ತದೆ. ನಿಧಾನವಾದ್ರೂ ಸಹ ಪ್ರಧಾನ ಅಂತ ಏನು ಹೇಳ್ತಾರೋ, ನಿಧಾನವಾದ್ರೂ ಸಹ ಅದರ ಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಈ ಒಂದು ಕುಂಬಳಕಾಯಿಯ ದೀಪಾರಾಧನೆಯನ್ನು ಮಾಡಿ. ಎಲ್ಲಾದರೂ ಸರಿ ಶಿವನ ದೇವಸ್ಥಾನ ನಿಮ್ಮ ಮನೆಯ ಹತ್ರ ಆಗಿರ್ಬೋದು, ನಿಮ್ಮ ಊರಲ್ಲಾಗಿರ್ಬೋದು, ಅಥವಾ ಬೇರೆ ಎಲ್ಲಾದರೂ ಇದ್ರೂ ಅಲ್ಲಿಗೆ ಹೋಗ್ಬಿಟ್ಟು ಚಿಕ್ಕದೊಂದು ಕುಂಬಳಕಾಯಿನ ತೊಗೊಂಡು ಅದ್ರ ಒಳಗಡೆ ಇರುವಂಥ ತಿರುಳನ್ನೆಲ್ಲ ತೆಗೆದು ಮೊದಲು ಕುಂಕುಮವನ್ನು ಹಚ್ಚಿ, ನಂತರ ಎರಡು ಬತ್ತಿಯ ಒಂದು ದೀಪವನ್ನು ಮಾಡಿ, ಎರಡು ಬತ್ತಿಯ ಒಂದು ಬತ್ತಿಯನ್ನು ಮಾಡಿ, ಎರಡರಲ್ಲೂ ಸಹ ಒಂದು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಇವೆರಡರಲ್ಲಿ ಒಂದು ಎಣ್ಣೆಯನ್ನು ಹಾಕಿ ನೀವು ಹಾಕಿಬಿಟ್ಟು ಒಂದು ದೀಪಾರಾಧನೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲ ಹಚ್ಚಿಬಿಟ್ಟು ಶಿವನಲ್ಲಿ ಬೇಡ್ಕೊಳ್ಳಿ. ಶಿವಶಕ್ತಿ ಶಿವ ಪಾರ್ವತಿಯಲ್ಲಿ ಬೇಡ್ಕೊಳ್ಳಿ. ನಮಗೆ ಈ ರೀತಿಯಾದಂಥ ಕಷ್ಟ ಇದೆ, ಪರಿಹಾರ ಆಗಲಿ ತಂದೆ ಅಂತಂದು ಹೇಳ್ಬಿಟ್ಟು ಕೇಳಿಕೊಂಡು ಒಂದು ದೀಪಾರಾಧನೆಯನ್ನು ಮಾಡುವಾಗ ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಹೇಳ್ಕೊಳ್ಳಿ. ಖಂಡಿತ ಪರಿಹಾರ ಆಗುತ್ತೆ ಸ್ನೇಹಿತರೆ. ತುಂಬ ಒಂದು ಶಕ್ತಿಶಾಲಿಯಾದಂತಹ ದೀಪಾರಾಧನೆ ಇದು. ಮನೆಯಲ್ಲಿ ಮಾಡಬೇಡಿ, ಶಿವನ ದೇವಸ್ಥಾನದಲ್ಲಿ ಮಾಡಿ. ಅಲ್ಲಿ ಹೋಗಿ ಅರ್ಚಕರ ಹತ್ರ ಕೇಳಿ ಈ ರೀತಿಯಾದಂಥ ದೀಪಾರಾಧನೆ ಮಾಡ್ತೀವಿ ಅಂತ. ಅವ್ರು ಹೇಳ್ತಾರೆ ಈಗ ಮಾಡಿ, ಇಂಥ ಹತ್ರ ಮಾಡಿ ಅಂತ. ಖಂಡಿತವಾಗಿಯೂ ಮಾಡಿ ಅದನ್ನ ಅಲ್ಲೇ ಇಟ್ಬಿಟ್ಟು ಬನ್ನಿ, ಮನೆಗಂತೂ ತೊಗೊಂಡು ಬರಬೇಡಿ. ತುಂಬ ಒಂದು ಶ್ರೇಷ್ಠವಾದಂಥ ದೀಪಾರಾಧನೆ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಒಂದು ಚಿಕ್ಕ ವಿಡಿಯೋದಲ್ಲಿ ನನಗೆ ತಿಳಿದಿರುವಂತಹ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.